ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕಾಳಿಕೆಯು ಎನಿಸುತ್ತಲಿ ಕೀಳ ಮಧು ಎಂಬವನು ಬೋಳ ಕೈಟವನೆಂದು ಅಸರುಗಳ ಕಾಳಿ ಪುರುಷತ್ವವನು ಸೀಳುತ್ತಲೇ ಮಸ್ತಕವ ಹೋಳು ಮಾಡಿದ ಪಾಲಾಕ್ಷಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳ. ದುಷ್ಟ ಮಹಿಷಾಸುರನು ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ಮೊರೆ ಇಡಲು ದೇವರ್ಗಳ ಕಷ್ಟ ಪರಿಹರಿಸನು ನಿಷ್ಠೆಯಿನ್ ಮೊರೆ ಇಡಲು ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳ. ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳ. ಹಿರಿಯ ಶುಂಭನು ತಾನು ಕಿರಿಯ ನಿಶುಂಭನು ಶುರರ ಭಾವಿಸಲೆಂದು ಮೊರೆ ಇಡುತ್ತೀರೇ. ದುರಳ ದೈಸ್ತವರ ಶಿರವ ಹರಿಹರಿಶವ ತಾಳದೆ ಗುರು ಚಿದಾನಂದ ಭಾರತ ದೇವಿಗೆ. ಸದ್ಗುರು ಚಿದಾನಂದ ಭಾರತ ದೇವಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳ. ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳ.
ನಿಮಗೆ ಇನ್ನೂ ಏನಾದರೂ ಮಂಗಳಾರತಿಗಳು ಬೇಕಾಗಿದ್ದರೆ ನನಗೆ ಕಮೆಂಟ್ ಮಾಡಿ. ನನಗೆ ಇದು ಒಂಥರ ಮೋಟಿವೇಶನ್ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.